ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Sadhakara Sannidhi ಸರಣಿಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಜೀವನದ ಒಂದು ಮಹತ್ವದ ಚಿತ್ರ ಮಾನಸ ಸರೋವರ, ಅದರ ಬಗ್ಗೆ ಇವತ್ತಿನ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ನೋಡಿ, ಕಳೆದ ಸಂಚಿಕೆಯಲ್ಲಿ ರಂಗನಾಯಕಿ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಮಾತಾಡಿದ್ದೀವಿ. ರಂಗನಾಯಕಿ ಆರ್ಥಿಕವಾಗಿ ಸೋತ ಮೇಲೆ ಪುಟ್ಟಣ್ಣ ಕಣಗಾಲ್ ಅವರು ಒಂದು ರೀತಿಯಲ್ಲಿ ಅಜ್ಞಾತವಾಸಕ್ಕೆ ಹೋಗ್ತಾರೆ. ಇಲ್ಲಿ ಉದ್ದೇಶಪೂರ್ವಕವಾಗಿ ನಾನು ಆರ್ಥಿಕವಾಗಿ ಸೋಲನ್ನು ಅನುಭವಿಸಿದ ಮೇಲೆ ಅಂತ ಹೇಳಿದ್ದು, ಯಾಕೆಂದರೆ ರಂಗನಾಯಕಿ ಚಿತ್ರ ನಿರೂಪಣೆಯ ದೃಷ್ಟಿಯಿಂದ ಗೆದ್ದಂಥ ಚಿತ್ರ, ಆರ್ಥಿಕವಾಗಿ ಸೋಲನ್ನು ಅನುಭವಿಸಿದೆ. ಒಬ್ಬ ವೀಕ್ಷಕರು ಆ ಸಂಚಿಕೆಯಲ್ಲಿ ಮೈಸೂರಿನಲ್ಲಿ ನೂರು ದಿನ ಓಡಿದೆ ಸರ್, ಇದು ನೂರು ದಿನ ನಡೆದಂಥ ಚಿತ್ರನ ನೀವು ಹೇಗೆ ಸೋತ ಚಿತ್ರ ಅಂತ ಹೇಳ್ತೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ನೂರು ದಿನ ಓಡಿದ್ದು ಮುಖ್ಯ ಆಗಲ್ಲ, ಆದರೆ ನೂರು ದಿನಗಳ ಪ್ರದರ್ಶನ ಆ ಚಿತ್ರಕ್ಕೆ ಹಾಕಿದ ಬಂಡವಾಳವನ್ನು ಹಿಂತಿರುಗಿ ಕೊಡುವಷ್ಟು ಖರ್ಚನ್ನು ಮಾಡಿಸಿದೆಯಾ ಇಲ್ವಾ ಅನ್ನೋದು ಮುಖ್ಯ ಆಗುತ್ತೆ. ರಂಗನಾಯಕಿ ಚಿತ್ರಕ್ಕೆ ಖರ್ಚು ವೆಚ್ಚ ಹೆಚ್ಚಾಗಿದ್ದರ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಹಾಗಾಗಿ ಅದು ಆರ್ಥಿಕವಾಗಿ ಸೋತಂಥ ಚಿತ್ರ. ಇನ್ನೊಂದು ಕಡೆಯಲ್ಲಿ ಒಬ್ಬ ವೀಕ್ಷಕರು ಹೇಳ್ತಾರೆ, ಎಲ್ಲೋ ಒಂದು ಕಡೆ ಈ ತಾಯಿ ಮಗನನ್ನೇ ಪ್ರೇಮಿಸೋದು, ಕಾಮಿಸೋದು ಇದು ಯಾಕೋ ಪ್ರೇಕ್ಷಕರಿಗೆ ಇಷ್ಟವಾಗಲಿಲ್ಲ ಅಂತ. ಒಂದು ವರ್ಗದ ಪ್ರೇಕ್ಷಕರಿಗೆ ಅದು ಇಷ್ಟವಾಗಿಲ್ಲದೆ ಇರಬಹುದು. ಯಾಕೆಂದರೆ ನೋಡಿ, ಹೆಚ್ಚು ಖರ್ಚು ಮಾಡಿ ತೆಗೆದಂಥ ನಾಗರಹಾವು, ಶರಪಂಜರ ಈ ಚಿತ್ರಗಳು ಗೆಲುವನ್ನು ತಂದುಕೊಟ್ಟಿದೆ. ಯಾಕೆಂದರೆ ಆ ಕಥೆಗಳನ್ನು ಪ್ರೇಕ್ಷಕರು ಇಷ್ಟಪಟ್ಟಿದ್ದಾರೆ. ಆದರೆ ಆ ಒಬ್ಬ ವೀಕ್ಷಕರು ಹೇಳಿದ ಹಾಗೆ ಬಹುಶಃ ಇಲ್ಲಿ ಆ ತಾಯಿ ಮಗನ ಸಂಬಂಧದ ಬಗ್ಗೆ ಇದ್ದಂಥ ಒಂದು ಎಳೆ ಜನಕ್ಕೆ ಇಷ್ಟ ಆಗದೇ ಇರಬಹುದು, ಅದಕ್ಕಾಗಿ ಆ ಚಿತ್ರ ಸೋತಿರಬಹುದು. ರಂಗನಾಯಕಿ ಚಿತ್ರದ ಸೋಲಿನ ನಂತರ ಪುಟ್ಟಣ್ಣ ಕಣಗಾಲ್ ಅವರಿಂದ ಆರತಿಯವರು ದೂರವಾಗ್ತಾರೆ. ಈ ಎಲ್ಲ ವಿದ್ಯಮಾನಗಳಿಂದ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಹೋಗಿದ್ದಂಥ ಪುಟ್ಟಣ್ಣ ಕಣಗಾಲ್ ಅವರು ಅಜ್ಞಾತವಾಸಕ್ಕೆ ಹೋಗ್ತಾರೆ. ಅದೇ ದಿನಗಳಲ್ಲಿ ಅವರು ಜಯನಗರದಲ್ಲಿ ಒಂದು ಬಾಡಿಗೆ ಮನೆಯನ್ನು ಪಡೆದು ಅದಕ್ಕೆ ಹೆಡ್ಡನಹಟ್ಟಿ ಅಂತ ಹೆಸರಿಟ್ಟು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆಗ ಅವರ ಬಳಿ ಒಬ್ಬ ನಿರ್ಮಾಪಕರು ಬರ್ತಾರೆ. ಅವರಿಗೆ ಪರಿಚಿತರಾಗಿದ್ದವರೇ. ಒಂದು ಕಥೆಯನ್ನು ಅವ್ರ ಕೈಗೆ ಕೊಟ್ಟು, ಕಡಿಮೆ ಬಂಡವಾಳದಲ್ಲಿ ಕಡಿಮೆ ವೆಚ್ಚದಲ್ಲಿ ಒಂದು ಸಿನಿಮಾ ಮಾಡಿಕೊಡಿ, ಚಿತ್ರಕಥೆ ಸಂಭಾಷಣೆಯನ್ನು ನೀವು ಸಿದ್ಧ ಮಾಡಿ ನನಗೆ ಕೊಡಿ, ನಾನು ಬೇಕಾದ್ದನ್ನು ಇಟ್ಕೊಂಡು ಬೇಡ ಅನ್ನುವ ಜಾಗದಲ್ಲಿ ಬದಲಾಯಿಸಬೇಕು ಅಂತ ಹೇಳ್ತೀನಿ, ಆಮೇಲೆ ಸಿನಿಮಾ ಮಾಡೋಣ ಅಂತ ಅವ್ರ ಕೈಗೆ ಕಥೆಯನ್ನು ಕೊಡ್ತಾರೆ. ಪುಟ್ಟಣ್ಣನವರಿಗೆ ಅಗಾಧವಾದ ಕೋಪ ಬಂದು ಅವರು ಕೊಟ್ಟ ಆ ಕಥೆಯ ಪ್ರತಿಯನ್ನು ಹರಿದು ಹಾಕ್ತಾರೆ.
ಯಾಕೆಂದರೆ ಯಾವುದೇ ಒಂದು ನಿಯಂತ್ರಣದಲ್ಲಿ ಕೆಲಸ ಮಾಡೋದು ಪುಟ್ಟಣ್ಣನವರ ಜಾಯಮಾನ ಅಲ್ಲ. ಇದಾದ ಮೇಲೆ ಮತ್ತೊಬ್ಬ ನಿರ್ಮಾಪಕರು ಫೋನ್ ಮಾಡಿ ನಿಮ್ಮನ್ನು ಭೇಟಿ ಮಾಡಬೇಕು, ಒಂದು ಚಿತ್ರ ಮಾಡಿಕೊಡಿ ಅಂತ ಕೇಳ್ತಾರೆ. ಸರಿ, ಯಾವಾಗ ಬರ್ತೀರಾ ಅಂದರೆ ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳ್ತಾರೆ. ಬೆಳಗ್ಗೆ ಎಂಟು ಗಂಟೆಗೆ ನಿರ್ಮಾಪಕರು ಬರ್ತಾರೆ ಅಂತ ಹೇಳಿ ಪುಟ್ಟಣ್ಣನವರು ಕಾದು ಕೂತಿರ್ತಾರೆ. ಆದರೆ ಎಷ್ಟು ಹೊತ್ತಾದರೂ ಆ ನಿರ್ಮಾಪಕರು ಬರಲೇ ಇಲ್ಲ. ಪುಟ್ಟಣ್ಣನವರಿಗೆ ಎಲ್ಲೋ ಒಂದು ಕಡೆ ನಾನು ಊಟ ತಿಂಡಿಗೆ ಅಂತ ಹೊರಗಡೆ ಹೋದರೆ ಆ ನಿರ್ಮಾಪಕರು ಬಂದು ವಾಪಸ್ ಹೋಗ್ಬಿಡ್ತಾರೇನೋ ಅಂತ ಹೇಳಿ ಅಲ್ಲೇ ಕಾಯ್ತಾ ಕೂತಿರ್ತಾರೆ. ಊಟ ತಿಂಡಿ ಎಲ್ಲವನ್ನ ಬಿಟ್ಟು ಕಾಯ್ತಾ ಇರ್ತಾರೆ. ಕೊನೆಗೂ ಆ ನಿರ್ಮಾಪಕರು ಅವ್ರ ಮನೆಗೆ ಬರಲೇ ಇಲ್ಲ. ನೋಡಿ, ಅದಾದ ಮರುದಿವಸ ಎಡಕಲ್ಲುಗುಡ್ಡ ಚಂದ್ರಶೇಖರ್ ಹಾಗೂ ಶ್ರೀನಾಥ್ ಅವರು ಪುಟ್ಟಣ್ಣನವರನ್ನು ಭೇಟಿ ಮಾಡೋದಕ್ಕೆ ಬರ್ತಾರೆ. ಆಗ ಪುಟ್ಟಣ್ಣನವರು, ನಾನು ಒಬ್ಬಂಟಿಯಾದೆ, ಈ ರೀತಿ ಆಯಿತು, ನಿನ್ನೆ ನಾನು ಊಟ ತಿಂಡಿ ಸಹ ಮಾಡೋದಕ್ಕೆ ಆಗಲಿಲ್ಲ, ಎಂಥ ಸ್ಥಿತಿಗೆ ಬಂದ್ಬಿಟ್ಟೆ ಅಂತ ಹೇಳಿ ಆ ಕಿರಿಯ ಮಿತ್ರರ ಎದೆಗೊರಗಿ ಅಳೋದಕ್ಕೆ ಶುರು ಮಾಡ್ತಾರೆ. ಆಗ ಶ್ರೀನಾಥ್ ಅವರು ವರ್ಗೀಸ್ ಹಾಗೂ ಕಮಲಾಕರ್ ಎನ್ನುವ ತಮ್ಮ ಮಿತ್ರರ ಜೊತೆಯಲ್ಲಿ ತಾವೂ ಒಬ್ಬ ನಿರ್ಮಾಪಕರಾಗಿ ಪುಟ್ಟಣ್ಣನವರನ್ನೂ ಒಬ್ಬ ನಿರ್ಮಾಪಕ ಪಾಲುದಾರರನ್ನಾಗಿ ಮಾಡಿಕೊಂಡು ಮಾನಸ ಸರೋವರ ಚಿತ್ರವನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ಮಿತ್ರವೃಂದ Movies ಲಾಂಛನದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಚಿತ್ರ ತೆರೆಗೆ ಬರುತ್ತೆ. ಒಂದು ರೀತಿಯಲ್ಲಿ ಶ್ರೀನಾಥ್ ಅವರಿಗೂ ಒಂದು ಕಮ್ಬ್ಯಾಕ್ ಸಿನಿಮಾ ಅಂತ ಹೇಳಬಹುದು, ಪುಟ್ಟಣ್ಣನವರಿಗೂ ಸಹ ಮತ್ತೊಂದು ಮರುಜೀವ ಕೊಟ್ಟಂಥ ಒಂದು ಸಿನಿಮಾ ಇದು. ಚಿತ್ರದ ಕಥೆಯನ್ನು, ಚಿತ್ರಕಥೆಯನ್ನು ಪುಟ್ಟಣ್ಣನವರೇ ಬರೀತಾರೆ. Anand ಒಬ್ಬ ಮನೋವೈದ್ಯ. ಆತನಿಗೆ ಮನಃಶಾಸ್ತ್ರದ ಬಗ್ಗೆ ಒಂದು ಕೃತಿಯನ್ನು ರಚನೆ ಮಾಡಬೇಕು ಅಂತ ಹೇಳಿ ತನ್ನ ಪ್ರಾಕ್ಟೀಸನ್ನು ಸಹ ಬಿಟ್ಟು ಮನೆಯಲ್ಲಿ ಅದರ ಬಗ್ಗೆ ಸಂಶೋಧನೆ ಮಾಡ್ತಾ ಇರ್ತಾನೆ. ವಿವಾಹಿತನಾಗಿರುವ ಆತನಿಗೆ ಆತನ ಪತ್ನಿ ಗೌರವ ಕೊಡ್ತಾ ಇರಲ್ಲ. ಯಾಕೆಂದರೆ ಆಕೆ ಹಣದ ಹಿಂದೆ ಹೋಗುವಂಥವಳು, ಈತ ಗುಣದ ಹಿಂದೆ ಹೋಗುವಂಥವನು. ಆಕೆಗೂ ಕೆಲಸ ಇದ್ದಿದ್ದರಿಂದಾಗಿ ಸಂಸಾರ ನಡೀತಾ ಇರುತ್ತೆ. ಆದರೆ ಅನೇಕ ಸಂದರ್ಭಗಳಲ್ಲಿ ಗಂಡ ಹಣ ಕೇಳಿದಾಗ ಆಕೆ ಆತನನ್ನು ಹೀಯಾಳಿಸಿ ಮಾತಾಡ್ತಾಳೆ. ಒಂದು ಹಂತದಲ್ಲಿ ಆಕೆ ಒಬ್ಬ ಶುಗರ್ ಫ್ಯಾಕ್ಟ್ರಿ ಓನರ್ ಜೈ ಜಗದೀಶ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಮದನ್ ಜೊತೆಯಲ್ಲಿ ಹೆಚ್ಚು ಸಲಿಗೆಯಿಂದ ಇರೋದನ್ನು ನೋಡಿದಾಗ ಇನ್ನು ಈಕೆಯ ಜೊತೆಯಲ್ಲಿ ನಾನು ಬದುಕು ನಡೆಸೋದು ಸಾಧ್ಯವೇ ಇಲ್ಲ ಅಂತ ಹೇಳಿ Anand ತನ್ನ ಎಸ್ಟೇಟಿನ ಮನೆಗೆ ಹೊರಟು ಹೋಗ್ತಾನೆ. ಹಳ್ಳಿಯ ಸುಂದರ ಪರಿಸರದಲ್ಲಿರುವ ಅವನ ಎಸ್ಟೇಟ್ ಮನೆಯನ್ನು ಒಂದಿಷ್ಟು ಜನ ಕೆಲಸಗಾರರು, ಆತನ ಸಹಾಯಕರೊಬ್ಬರು ನೋಡ್ಕೋತಾ ಇರ್ತಾರೆ. ಆತ ಮರಳಿ ಬಂದಿದ್ದು ಅವರಿಗೂ ಖುಷಿಯಾಗುತ್ತೆ. ನಾನು ಇನ್ಮೇಲೆ ಇಲ್ಲಿಯೇ ಇರ್ತೀನಿ ಅಂತ ಹೇಳಿ ಆತ ಅಲ್ಲಿಯೇ ತನ್ನ ಸಂಶೋಧನೆಯನ್ನು ಮುಂದುವರಿಸ್ತಾನೆ. ನಿಧಾನವಾಗಿ ಆ ಮನೆಯನ್ನು ಒಪ್ಪ ಓರಣಗೊಳಿಸ್ತಾ ಹೋಗ್ತಾನೆ. ನೋಡಿ, ಆ ಸಂದರ್ಭದಲ್ಲಿ ಆತನಿಗೆ ವಾಸಂತಿ ಎನ್ನುವ ಒಬ್ಬ ಮನೋವಿಕಲ್ಪ ಯುವತಿಯ ಭೇಟಿಯಾಗತ್ತೆ. ಅದು ಹೇಗೆ ಅಂದರೆ, ಒಂದು ಸಾರಿ ಕಾರ್ನಲ್ಲಿ ಹೋಗುವಾಗ ಆಕೆ ಕಲ್ಲು ತೆಗೆದುಕೊಂಡು ಒಬ್ಬ ಯುವಕನನ್ನು ಅಟ್ಟಿಸ್ಕೊಂಡು ಹೋಗ್ತಾ ಇರ್ತಾಳೆ. ಆತ ಭಯಭೀತನಾಗಿ ಇವನ ಕಾರಿಗೆ ಅಡ್ಡ ಬರ್ತಾನೆ. ಕೊನೆಗೆ ಒಂದಷ್ಟು ಜನ ಸೇರಿ ಆಕೆಯನ್ನು ಎಳ್ಕೊಂಡು ಒಂದು ಮನೆ ಒಳಗೆ ಹೊರಟೋಗ್ತಾರೆ. ಅಲ್ಲಿ Anand ಹೋಗಿ ನೋಡಿದಾಗ ಆಕೆ ಒಬ್ಬ ಹುಚ್ಚಿ ಅನ್ನೋದು ಗೊತ್ತಾಗುತ್ತೆ. ಆಕೆಯ ಅಣ್ಣ ಅತ್ತಿಗೆಯ ಆಶ್ರಯದಲ್ಲಿ ಅವಳು ಇರ್ತಾಳೆ. ಆಕೆಯ ಅಣ್ಣನ ಪಾತ್ರವನ್ನು ಜಿ ವಿ ಶಿವಾನಂದ್ ಅವರು ಮಾಡಿದ್ದಾರೆ. ಅವರನ್ನು ಭೇಟಿ ಮಾಡಿ ಆಕೆಯ ವಿಚಾರವನ್ನು ಕೇಳಿದಾಗ ಆಕೆಗೆ ಹುಚ್ಚು ಹಿಡಿದ ಹಿನ್ನೆಲೆಯನ್ನು ಅವರು ಹೇಳ್ತಾರೆ. ಅವಳಿಗೆ ಒಬ್ಬ ಅಕ್ಕ ಇರ್ತಾಳೆ, ರೇಖಾರಾವ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಆಕೆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಆ ಸಂಸ್ಥೆಯ ಮಾಲೀಕರ ಮಗ ಉತ್ತರ ಭಾರತದಿಂದ ಬಂದವನು ಈಕೆಯನ್ನು ಪ್ರೇಮಿಸುವ ನಾಟಕವಾಡಿ ಸುತ್ತಾಡಿಸಿ ಮದುವೆ ಆಗ್ತೀನಿ ಅಂತ ಹೇಳಿ ಕೊನೆಗೆ ಬೇರೊಬ್ಬ ಹುಡುಗಿಯನ್ನು ಮದುವೆ ಆಗಿರ್ತಾನೆ. ಆ ಒಂದು ಶಾಕನ್ನು ತಾಳಲಾರದೆ ಆಕೆ ಆತ್ಮಹತ್ಯೆ ಮಾಡ್ಕೊಂಡಿರ್ತಾಳೆ. ಆ ಆತ್ಮಹತ್ಯೆಯನ್ನು ಕಣ್ಣಾರೆ ನೋಡಿದಂಥ ವಾಸಂತಿ ಮನೋವಿಕಲ್ಪಕ್ಕೆ ಒಳಗಾಗಿರ್ತಾಳೆ. ಅಣ್ಣನೇನೋ ತಂಗಿ ಅನ್ನುವ ಒಂದು ವಾಂಛಲ್ಯದಿಂದ ಆಕೆಯನ್ನು ಇಟ್ಕೊಂಡು ನೋಡ್ಕೋತಾ ಇರ್ತಾನೆ. ಆದರೆ ಅತ್ತಿಗೆಗೆ ಒಂದಿಷ್ಟು ಸಹನೆ ಇರೋದಿಲ್ಲ. ಆಕೆಯನ್ನು ದಿನ ಬೆಳಗಾದರೆ ಬೈತಾ ಇರ್ತಾಳೆ. ಅಂಥ ಒಂದು ಪರಿಸರದಲ್ಲಿ ಆಕೆಯ ಹುಚ್ಚು ಬಿಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ಆಗ ಆನಂದನಿಗೆ ಒಂದು ಯೋಚನೆ ಬರುತ್ತೆ, ನಾನು ಹೇಗೂ ಮನಃಶಾಸ್ತ್ರದ ಬಗ್ಗೆ ಒಂದು ಪುಸ್ತಕ ಬರಿತಾ ಇದ್ದೀನಿ, ಅದಕ್ಕೆ ಈಕೆಯನ್ನು ನನ್ನ ಜೊತೆಯಲ್ಲೇ ಇಟ್ಕೊಂಡು ಈಕೆಗೆ ಚಿಕಿತ್ಸೆಯನ್ನು ನೀಡ್ತಾ ಹೋದರೆ ನನಗೆ ಸಾಕಷ್ಟು ವಿಚಾರಗಳು ಸಿಗುತ್ತೆ, ಆ ಪುಸ್ತಕಕ್ಕೆ ಒಂದು ಹೊಸ ಆಯಾಮವೇ ಬರುತ್ತೆ, ಅದಕ್ಕಾಗಿ ನಾನು ಆಕೆಯನ್ನು ಕರ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾನೆ. ಕೊನೆಗೆ ಆಕೆಯ ಅಣ್ಣ ಅತ್ತಿಗೆಯರು ಅವಳನ್ನು ಕಳಿಸ್ಕೊಡೋದಕ್ಕೆ ಒಪ್ಕೋತಾರೆ. ಆಕೆಯನ್ನು ತನ್ನ ಎಸ್ಟೇಟ್ ಮನೆಗೆ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದ ಮೇಲೆ ನಿಧಾನವಾಗಿ ತನ್ನ ಪ್ರೀತಿ, ವಿಶ್ವಾಸ, ಸಹನೆಗಳಿಂದ ಆಕೆಯನ್ನು ಸರಿದಾರಿಗೆ ತರ್ತಾನೆ. ಅಂದರೆ ಆಕೆಯ ಆ ಮನೋವಿಕಲ್ಪ ದೂರವಾಗಿ ಆಕೆ ಕೂಡ ಒಬ್ಬ ಸಾಮಾನ್ಯಳಾಗಿ ಎಲ್ಲರ ಹಾಗೆ ನಡವಳಿಕೆಯನ್ನು ಹೊಂದುವ ರೀತಿಯಲ್ಲಿ ಆಕೆಗೆ ಚಿಕಿತ್ಸೆಯನ್ನು ನೀಡ್ತಾನೆ. ಆದರೆ ಈ ಪ್ರಕ್ರಿಯೆಯಲ್ಲಿ ಆತನಿಗೆ ಆಕೆಯ ಮೇಲೆ ಒಲವುಂಟಾಗತ್ತೆ. ಆಕೆ ಪೂರ್ತಿಯಾಗಿ ಗುಣಮುಖಳಾದ ಮೇಲೆ ಅದೇ ಸಂದರ್ಭದಲ್ಲಿ ಆತ ಒಂದು ಸೆಮಿನಾರ್ ಸಲುವಾಗಿ ಎರಡು ತಿಂಗಳು ಮನೆಯಿಂದ ಹೊರಗೆ ಇರಬೇಕಾಗತ್ತೆ. ಆ ಸಂದರ್ಭದಲ್ಲಿ ಆತ ತನ್ನ ಬಯಕೆಯನ್ನು ಹೇಳ್ತಾನೆ, ನಿನ್ನನ್ನು ಬಿಟ್ಟು ಬದುಕೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ನೀನು ನನ್ನ ಜೊತೆಯಲ್ಲಿಯೇ ಇರ್ತೀಯ ಅಂತ. ಆಕೆ ಕೂಡ ಸಂತೋಷದಿಂದ ಒಪ್ಕೋತಾಳೆ. ಅಲ್ಲಿಗೆ ಒಂದು ಹಂತದ ಚಿತ್ರಕಥೆ ಮುಗಿಯುತ್ತೆ. ನೋಡಿ, ಎರಡು ತಿಂಗಳ ಕಾಲ ಉತ್ತರ ಭಾರತದಲ್ಲಿ ಸೆಮಿನಾರ್ನಲ್ಲಿ ಭಾಗವಹಿಸುವ ಸಲುವಾಗಿ Anand ಊರಿನಿಂದ ಹೊರಗಿರ್ತಾನೆ. ಅದೇ ಸಂದರ್ಭದಲ್ಲಿ ಕಾಕತಾಳೀಯವಾಗಿ ಆತನ ಸೋದರಳಿಯ ರಾಮಕೃಷ್ಣ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಸಂತೋಷ್ ಎನ್ನುವುದು ಆ ಪಾತ್ರದ ಹೆಸರು. ಆತ ಎಸ್ಟೇಟಿಗೆ ಬರ್ತಾನೆ. ಅಲ್ಲಿ ತನ್ನದೇ ವಯೋಮಾನದ ವಾಸಂತಿಯ ಜೊತೆಯಲ್ಲಿ ಆತನ ಒಡನಾಟ ಬೆಳೆಯುತ್ತೆ. ಎರಡು ತಿಂಗಳ ಒಂದು ಸೆಮಿನಾರನ್ನು ಮುಗಿಸಿ Anand ಹಿಂತಿರುಗಿ ಬರುವ ಹೊತ್ತಿಗೆ ಸಂತೋಷ್ ಹಾಗೂ ವಾಸಂತಿ ಪ್ರೇಮದಲ್ಲಿ ಸಿಲುಕಿರ್ತಾರೆ, ಒಬ್ಬರನ್ನೊಬ್ಬರು ಬಿಟ್ಟಿರಲಾಗದ ಸ್ಥಿತಿಗೆ ಬಂದಿರ್ತಾರೆ. ಆನಂದನಿಗೆ ಒಂದು ರೀತಿಯಲ್ಲಿ ಮನಸ್ಸು ಕುಸಿದು ಹೋಗುತ್ತೆ. ತಾನೇ ಚಿಕಿತ್ಸೆ ನೀಡಿ ಅವಳನ್ನು ಗುಣಮುಖಳನ್ನಾಗಿ ಮಾಡಿ ನನ್ನ ಬದುಕಿನ ಸಂಗಾತಿಯನ್ನು ಮಾಡ್ಕೋಬೇಕು ಅಂತ ಇದ್ದಂಥ ಹೆಣ್ಣು ನನಗೆ ಮೋಸ ಮಾಡಿದ್ಲಲ್ಲ ಅಂತ ಒಂದು ಕಡೆಯಲ್ಲಿ ನಿರಾಶೆ ಆಗುತ್ತೆ. ಇನ್ನೊಂದು ಕಡೆ ಆಕೆಯನ್ನು ಈಗ ಇರುವ ಸ್ಥಿತಿಯಿಂದ, ಅಂದರೆ ತನ್ನದೇ ವಯೋಮಾನದ ತನ್ನ ಸೋದರಳಿಯನನ್ನು ಆಕೆ ಪ್ರೀತಿಸ್ತಾ ಇದ್ದಾಳೆ, ಈ ಪ್ರೀತಿಗೆ ನಾನು ಅಡ್ಡ ಬಂದರೆ ಮತ್ತೆ ಆಕೆಗೆ ಎಲ್ಲಿ ಹುಚ್ಚು ಹಿಡಿಯುತ್ತೋ, ನಾನು ಮಾಡಿದ್ದೆಲ್ಲ ವ್ಯರ್ಥ ಆಗುತ್ತಲ್ಲ ಅನ್ನುವಂಥ ಒಂದು ತೊಳಲಾಟದಲ್ಲಿ ಕೊನೆಗೆ ಆಕೆಯನ್ನು ಕಟ್ಟಿಕೊಳ್ಳಲಾಗದೆ ಬಿಡಲಾಗದೆ ಆ ಇಬ್ಬರ ಸಂಬಂಧದಲ್ಲಿ ಹುಳಿ ಹಿಂಡುವಂಥ ಒಂದು ಕೆಲಸವನ್ನು ಮಾಡ್ತಾನೆ. ಸಂತೋಷ್ ಹಾಗೂ ವಾಸಂತಿ ಸಂತೋಷವಾಗಿ ತಿರುಗಾಡ್ತಾ ಇದ್ದಂಥ ಸೈಕಲ್ಲು, ಅವರು ಓಡಿಸ್ಕೊಂಬರ್ತಾ ಇದ್ದಂಥ ಒಂದು ಎತ್ತಿನ ಗಾಡಿ, ಅದಕ್ಕೆ ಒಂದು ರಥದ ರೀತಿಯಲ್ಲಿ ಎಲ್ಲ ಸುಂದರವಾಗಿ ಸಿಂಗರಿಸಿರ್ತಾರೆ. ಆ ರಥ ಹಾಗೂ ಅವರಿಬ್ಬರು ಒಂದಾಗಿ ಅಲ್ಲಿನ ನೀರಿನಲ್ಲಿ ಸಂತೋಷವಾಗಿ ಕಾಲ ಕಳೆಯೋದಕ್ಕೆ ಇಟ್ಕೊಂಡಂಥ ಒಂದು ರಬ್ಬರ್ ಬೋಟ್, ಈ ಮೂರೂ ವಸ್ತುಗಳನ್ನು ನಾಶ ಮಾಡುವ ಮೂಲಕ ತನ್ನ ಸೇಡನ್ನು ತೀರಿಸ್ಕೋತಾನೆ. ನೋಡಿ, ಕೊನೆಗೆ ಆತ ಮನಃಶಾಸ್ತ್ರದ ಬಗ್ಗೆ ಬರೆದಂಥ ಪುಸ್ತಕ ಮಾನಸ ಸರೋವರ, ಆ ಕೃತಿ ವಿಶ್ವದಾದ್ಯಂತ ಖ್ಯಾತಿಯನ್ನು ಗಳಿಸಿರುತ್ತೆ. ಆ ಪುಸ್ತಕಕ್ಕೆ ಪ್ರಶಸ್ತಿ ಕೂಡ ಬಂದಿರುತ್ತೆ. ಅದನ್ನು ಆತನಿಗೆ ಗೌರವಪೂರ್ವಕವಾಗಿ ಕೊಡೋದಕ್ಕೆ ಅಂತ ಬಂದಂಥ ಅತಿಥಿಗಳ ಎದುರಿನಲ್ಲಿ ಆತನ ಹುಚ್ಚು ಕೆರಳಿ ಕೊನೆಗೆ ಯಾವ ಹಂತದಲ್ಲಿ ಆತ ವಾಸಂತಿಯನ್ನು ಕಂಡಿರ್ತಾನೋ, ಅಂದರೆ ಕೈಗೆ ಒಂದು ಕಲ್ಲನ್ನು ಎತ್ಕೊಂಡು ಒಬ್ಬ ಯುವಕನನ್ನು ಹೊಡೆಯೋದಕ್ಕೆ ಮುಂದಾಗಿದ್ದಂಥ ವಾಸಂತಿ, ಅಂದರೆ ಹುಚ್ಚಿಯ ಸಂಕೇತ, ಅದೇ ಒಂದು ಸ್ಥಿತಿಯಲ್ಲಿ ತನ್ನನ್ನು ಸಮಾಧಾನ ಪಡಿಸೋದಕ್ಕೆ ಬಂದಂಥ ಆ ಅತಿಥಿಗಳು ಹಾಗೂ ತನ್ನ ಎಸ್ಟೇಟಿನ ನೌಕರರ ಎದುರಿಗೆ ಒಂದು ಕಲ್ಲನ್ನು ಎತ್ಕೊಂಡು ಅವರಿಗೆ ಹೊಡೆಯೋದಕ್ಕೆ ಮುಂದಾಗುವ ಒಂದು ಸನ್ನಿವೇಶದೊಂದಿಗೆ ಚಿತ್ರ ಮುಕ್ತಾಯವಾಗುತ್ತೆ. ನಾನು ನಿಮಗೆ ಒಂದು ಆರೆಂಟು ನಿಮಿಷಗಳಲ್ಲಿ ಸೂಕ್ಷ್ಮವಾಗಿ ಈ ಕಥೆಯನ್ನು ಹೇಳಿದ್ದೀನಿ ಅಷ್ಟೆ. ಆದರೆ ಇದನ್ನು ಒಂದು ಗೀಜಗನ ಹಕ್ಕಿ ಗೂಡನ್ನು ಹೆಣೆಯುತ್ತಲ್ಲ ಕಲಾತ್ಮಕವಾಗಿ, ಆ ರೀತಿಯಲ್ಲಿ ಪುಟ್ಟಣ್ಣನವರು ತಮ್ಮ ಒಂದು ಸುಂದರವಾದ ಚಿತ್ರನಾಟಕ ಹಾಗೂ ಟಿ ಎನ್ ಸೀತಾರಾಮ್ ಅವರು ಬರೆದಿರುವಂಥ ಚೇತೋಹಾರಿಯಾದಂಥ ಸಂಭಾಷಣೆ, ಇವುಗಳ ಮಧ್ಯದಲ್ಲಿ ಆ ಪಾತ್ರಧಾರಿಗಳಿಂದ ತೆಗೆಸಿರುವಂಥ ಅಭಿನಯ ಆ ಚಿತ್ರವನ್ನು ಬೇರೆಯೇ ಒಂದು ಮಟ್ಟಕ್ಕೆ ಕೊಂಡೊಯ್ದಿದೆ. ನೋಡಿ, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಚಿತ್ರ ಬಿಡುಗಡೆಯಾಗಿದ್ದು, ಅದೇ ವರ್ಷ ನೆರೆಯ ತಮಿಳುನಾಡಿನಲ್ಲಿ ಮೂನ್ರಾಮ್ ಪಿರೈ ಚಿತ್ರ ಬಿಡುಗಡೆಯಾಗುತ್ತೆ. ಬಾಲು ಮಹೇಂದ್ರ ಅವರ ನಿರ್ದೇಶನ, ಶ್ರೀದೇವಿ ಹಾಗೂ ಕಮಲ್ ಹಾಸನ್ ಅವರು ನಾಯಕ ನಾಯಕಿಯರಾಗಿ ಅಭಿನಯಿಸಿದಂಥ ಚಿತ್ರ. ಎರಡೂ ಚಿತ್ರದ ಎಳೆ ಒಂದೇ. ಅಲ್ಲಿ ಕಮಲ್ ಹಾಸನ್ ಒಬ್ಬ ಶಿಕ್ಷಕ ವೇಶ್ಯಾವಾಟಿಕೆಯಲ್ಲಿ ತನ್ನ ವಯಸ್ಸಿಗೆ ತಕ್ಕದಲ್ಲದ, ಅಂದರೆ ತನ್ನ ವಯಸ್ಸಿಗಿಂತ ಸಣ್ಣ ವಯಸ್ಸಿನ ಹುಡುಗಿಯ ಹಾಗೆ ಆಡುವಂಥ ಶ್ರೀದೇವಿಯನ್ನು ನೋಡ್ತಾನೆ. ಆಕೆಯನ್ನು ಚಿಕಿತ್ಸೆಗಾಗಿ ಕರ್ಕೊಂಡು ಬರ್ತಾನೆ. ಕೊನೆಗೆ ಆಕೆಯ ಚಿಕಿತ್ಸೆಯ ಹಂತದಲ್ಲಿ ಅವಳೊಂದಿಗೆ ಆತನಿಗೆ ಪ್ರೇಮಾಂಕುರವಾಗುತ್ತೆ. ಆದರೆ ಯಾವಾಗ ಚಿಕಿತ್ಸೆ ಕೊಡಿಸಿ ಆಕೆಯ ನೆನಪು ಮರಳಿ ಬರುತ್ತೋ ಆಗ ಆಕೆ ಆತನನ್ನು ಗುರುತು ಹಿಡಿಯೋದೇ ಇಲ್ಲ.
ಹುಚ್ಚನ ಹಾಗೆ ರೈಲ್ವೆ ಸ್ಟೇಷನ್ನಲ್ಲಿ ಆತ ನಡೆದಾಡ್ತಾನೆ, ಆಕೆ ರೈಲಿನಲ್ಲಿ ಹೊರಟು ಹೋಗ್ತಾಳೆ, ಅಲ್ಲಿಗೆ ಸಿನಿಮಾ ಮುಗಿಯುತ್ತೆ. ಎರಡೂ ಚಿತ್ರದ ಎಳೆ ಒಂದೇ, ಆದರೆ ಕೊಟ್ಟಿರುವಂಥ ಟ್ರೀಟ್ಮೆಂಟ್ ಬೇರೆ. ಬಾಲು ಮಹೇಂದ್ರ ಅವರು ರಾಷ್ಟ್ರಮಟ್ಟದಲ್ಲಿ ಬೇರೆ ಬೇರೆ ಭಾಷೆಗಳ ಗಮನ ಸೆಳೆಯುವ ರೀತಿಯಲ್ಲಿ ಒಂದು ವ್ಯಾಪಾರಿ ದೃಷ್ಟಿಯ ಜೊತೆಗೆ ಕಲಾತ್ಮಕತೆಯನ್ನು ಸೇರಿಸಿ ಆ ಚಿತ್ರವನ್ನು ಹೆಣೆದಿದ್ದಾರೆ. ಪುಟ್ಟಣ್ಣನವರು ಪೂರ್ತಿಯಾಗಿ ಇಲ್ಲಿ ನಾಯಕನನ್ನು ಕೇಂದ್ರವಾಗಿ ಇಟ್ಕೊಂಡು ಆತನ ಮಾನಸ ಸರೋವರ ಹೇಗೆ ಕದಡಿ ಹೋಗುತ್ತೆ ಕೊನೆಯಲ್ಲಿ ಅನ್ನೋದನ್ನು ತೋರಿಸಿದ್ದಾರೆ. ನೋಡಿ, ಮೂನ್ರಾಂಪಿರೈ ತಮಿಳು ಚಿತ್ರಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಬರುತ್ತೆ, ಕಮಲ್ ಹಾಸನ್ ಅವರಿಗೆ ಶ್ರೇಷ್ಠ ನಟ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಆದರೆ ಕನ್ನಡದ ಈ ಮಾನಸ ಸರೋವರಕ್ಕೆ ಆ ವರ್ಷ ರಾಜ್ಯ ಪ್ರಶಸ್ತಿಗಳ ವಿಭಾಗದಲ್ಲಿ ಶ್ರೇಷ್ಠ ನಟಿ ಪ್ರಶಸ್ತಿ ಪದ್ಮಾವಾಸಂತಿಯವರಿಗೆ ಬಂದಿದ್ದು ಬಿಟ್ಟರೆ ಬೇರೆ ಯಾವುದೇ ಪ್ರಶಸ್ತಿ ಬರಲಿಲ್ಲ. ಕನ್ನಡಕ್ಕೆ ಪ್ರಶಸ್ತಿಗಳ ವಿಚಾರದಲ್ಲಿ ಅನ್ಯಾಯವಾಗ್ತಾ ಇರುವಂಥ ವಿಚಾರವನ್ನು ನಾವು ಅನೇಕ ಬಾರಿ ಹೇಳಿದ್ದೀವಿ. ಇಲ್ಲೂ ಸಹ ನೀವು ಇವತ್ತಿಗೂ ಮಾನಸ ಸರೋವರ ಚಿತ್ರವನ್ನು ಯೂಟ್ಯೂಬ್ನಲ್ಲಿ ನೋಡಬಹುದು. ನೋಡಿದಾಗ ಅಲ್ಲಿ ಶ್ರೀನಾಥ್ ಅವರ ಅಭಿನಯವನ್ನು ನೋಡಿದ್ರೆ ಖಂಡಿತವಾಗಿಯೂ ಮನಸ್ಸು ತುಂಬಿ ಬರುತ್ತೆ. ಅಂಥ ಅದ್ಭುತವಾದ ಅಭಿನಯ ಅದು. ಒಂದು ರೀತಿಯಲ್ಲಿ ಪುಟ್ಟಣ್ಣನವರು ತಾವು ಏನೋ ಆಗ ತಮ್ಮ ಮನಸ್ಥಿತಿ ಏನಿತ್ತೋ ಅದನ್ನು ಆ ನಾಯಕನ ಮೂಲಕ ಹೊರಹಾಕಿದ್ದಾರೆ. ಆರತಿ ಅವರನ್ನು ಚಿತ್ರ ಜೀವನದಲ್ಲಿ ಮೇಲೆ ತಂದಿದ್ದೇ ಅವರು. ಆಮೇಲೆ ಆರತಿಯವರು ಪ್ರತಿಭಾವಂತೆ, ತಮ್ಮ ಬದುಕನ್ನು ತಾವು ಕಟ್ಕೊಂಡ್ರು, ತಮ್ಮ ಸಿನಿಮಾ ಜೀವನವನ್ನು ತಾವು ಕಟ್ಕೊಂಡ್ರು. ಆದರೆ ಆರಂಭ ಹಂತದಲ್ಲಿ ಅವರನ್ನು ಆ ಒಂದು ಮಟ್ಟಕ್ಕೆ ಬೆಳೆಸಿದ್ದು ಪುಟ್ಟಣ್ಣನವರೇ. ಆದರೆ ಅದಕ್ಕೆ ಪ್ರತಿಯಾಗಿ ಅವರು ಆಕೆಯ ಪ್ರೇಮವನ್ನು ಬಯಸ್ತಾರೆ. ಆಕೆ ಕೂಡ ಅನಿವಾರ್ಯವಾಗಿ ಒಂದಿಷ್ಟು ಕಾಲ ಅವರ ಜೊತೆಯಲ್ಲಿ ಇರ್ತಾರೆ. ಆದರೆ ಕೊನೆಯಲ್ಲಿ ತಮ್ಮ ದಾರಿಯನ್ನು ತಾವು ಹುಡ್ಕೊಂಡು ಅವರು ಹೋದಾಗ ಪುಟ್ಟಣ್ಣನವರು ಜರ್ಜರಿತರಾಗ್ತಾರೆ. ಅದನ್ನು ಈ ಚಿತ್ರದ ಕಥೆಯ ಮೂಲಕ ಅವರು ತೆರೆಯ ಮೇಲೆ ತಂದಿದ್ದಾರೆ. ಎಷ್ಟೋ ಬಾರಿ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ. ಆರತಿ ಅವರನ್ನು ಗುರಿಯಾಗಿ ಇಟ್ಟುಕೊಂಡೇ ಈ ಚಿತ್ರದಲ್ಲಿ ನೀನೇ ಸಾಕಿದ ಗಿಣಿ ಹಾಡನ್ನು ಪುಟ್ಟಣ್ಣನವರು ಬರ್ಸಿದ್ರು ಅನ್ನುವಂಥ ವಾದ ಕೂಡ ಇದೆ. ಇಲ್ಲ, ಅದು ಆ ಕಥೆಗೆ ಅಗತ್ಯ ಇತ್ತು, ಅದಕ್ಕೋಸ್ಕರ ಆ ಹಾಡನ್ನು ಇಟ್ಟಿದ್ದಾರೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ವಾದ ಮಾಡುವವರು ಇದ್ದಾರೆ. ಯಥಾ ಪ್ರಕಾರ ಈ ಚಿತ್ರಕ್ಕೆ ಸಂಗೀತವನ್ನು ಪುಟ್ಟಣ್ಣ ಕಣಗಾಲ್ ಅವರ ಫೇವರೇಟ್ ಸಂಗೀತ ನಿರ್ದೇಶಕರಾದ ವಿಜಯ ಭಾಸ್ಕರ್ ಅವರು ಒದಗಿಸಿದ್ದಾರೆ. ಅದ್ಭುತವಾದ ಸಂಗೀತವನ್ನು ಅದಕ್ಕೆ ಕೊಟ್ಟಿದ್ದಾರೆ. ಎಂ ಎನ್ ವ್ಯಾಸರಾವ್ ಅವರು ಹಾಗೂ ಎಸ್ ಕೆ ಕರೀಂ ಖಾನ್ ಅವರು ಒಂದೊಂದು ಹಾಡುಗಳನ್ನು ಬರೆದರೆ, ವಿಜಯ ನರಸಿಂಹ ಹಾಗೂ ಜಿ ಎಸ್ ಶಿವರುದ್ರಪ್ಪನವರ ಎರಡೆರಡು ಹಾಡುಗಳನ್ನು ಚಿತ್ರದಲ್ಲಿ ಬಳಸಿಕೊಳ್ಳಲಾಗಿದೆ. ಮತ್ತೊಮ್ಮೆ ಪುಟ್ಟಣ್ಣನವರ ಕುಸುರಿ ಕೆಲಸ ಈ ಚಿತ್ರದಲ್ಲಿ ನಮಗೆ ಕಾಣಿಸುತ್ತೆ. ಅಂದರೆ ರಂಗನಾಯಕಿ ಚಿತ್ರದಲ್ಲಿ ಸಹ ಅದು ಕಾಣಿಸಿತ್ತು, ಆದರೆ ಅಲ್ಲಿ ಬಜೆಟ್ ವಿಪರೀತ ಆದ್ದರಿಂದ ಅದು ಗೆದ್ದ ಚಿತ್ರ ಆಗಲಿಲ್ಲ. ಆದರೆ ಮಾನಸ ಸರೋವರ ಮಾಡುವ ಹೊತ್ತಿಗೆ ಪುಟ್ಟಣ್ಣನವರು ಸಾಕಷ್ಟು ಮಾಗಿದ್ದರು. ಜೊತೆಗೆ ನಾಲ್ಕು ಜನ ನಿರ್ಮಾಪಕರು ಇದ್ದಿದ್ದರಿಂದಾಗಿ ಒಂದು ಸಾಧಾರಣವಾದ ಬಜೆಟ್ನಲ್ಲಿ ಈ ಚಿತ್ರವನ್ನು ತೆರೆಗೆ ತರ್ತಾರೆ. ಯಾಕೆಂದರೆ ಇಲ್ಲಿ ಸಂಡೂರಿನ ಸುತ್ತಮುತ್ತ ಸುಂದರವಾದ ಹೊರಾಂಗಣದಲ್ಲಿ ಚಿತ್ರವನ್ನು ಸೆರೆ ಹಿಡಿದಿದ್ದಾರೆ. Karnataka ದ ಬೇರೆ ಬೇರೆ ಪ್ರೇಕ್ಷಣೀಯ ಸ್ಥಳಗಳನ್ನು ತಮ್ಮ ಚಿತ್ರಗಳ ಮೂಲಕ ಪರಿಚಯಿಸುವ ಪುಟ್ಟಣ್ಣನವರು Karnataka ದಲ್ಲಿ ಪ್ರವಾಸೋದ್ಯಮ ಬೆಳೆಯೋದಕ್ಕೆ ಕೂಡ ಸಹಕಾರಿಯಾಗಿದ್ದರು. ನೋಡಿ, ಚಿತ್ರದ ಮುಹೂರ್ತದ ದಿವಸ ಕ್ಯಾಮರಾ ಇಟ್ಟ ಮೇಲೆ ಪುಟ್ಟಣ್ಣನವರ ಕೈ ನಡುಗ್ತಾ ಇತ್ತಂತೆ ಆ ಕ್ಯಾಮ್ರಾ ಇಡುವ ಸಂದರ್ಭದಲ್ಲಿ. ಆಗ ಕೂಡ ಶ್ರೀನಾಥ್ ಅವರನ್ನು ಕರೆದು ಕೇಳ್ತಾರಂತೆ, ನಾನು ಕ್ಯಾಮ್ರಾ ಸರಿಯಾಗಿ ಇಟ್ಟಿದ್ದೀನಾ ಅಂದರೆ ಮಾನಸಿಕವಾಗಿ ತುಂಬ ಜರ್ಜರಿತರಾಗಿದ್ದರು. ನನ್ನ ಕೈಲಿ ಇದಾಗುತ್ತಾ ಇಲ್ವಾ ಅಂತ ಒಂದು ಭಯದಲ್ಲಿ ಆ ಚಿತ್ರವನ್ನು ಮಾಡ್ತಾರೆ. ಚಿತ್ರ ಮುಗಿದ ಮೇಲೆ ಇದು ಬೆಂಗಳೂರಿನ ಅಲಂಕಾರ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದು. ಅಲಂಕಾರ ಚಿತ್ರಮಂದಿರ ಇವತ್ತಿಲ್ಲ, ಆದರೆ ಆ ಕಾಲದಲ್ಲಿ ನಾವು ನೋಡಿದಂಥ ಒಂದು ಸುಂದರವಾದ ಚಿತ್ರಮಂದಿರ. ಆ ಚಿತ್ರಮಂದಿರದ ಹೊರಭಾಗದಲ್ಲಿ ಪ್ರೇಕ್ಷಕರು ಒಳಗೆ ಹೋಗುವ ದಾರಿಯಲ್ಲಿ ಒಂದಿಷ್ಟು ಕಂಬಗಳಿದೆ, ವೃತ್ತಾಕಾರದ ಕಂಬಗಳಿದ್ವು. ಆ ಚಿತ್ರದ ಮೊದಲನೇ ಪ್ರದರ್ಶನ ಒಳಗೆ ನಡೀತಾ ಇದೆ. ಹೊರಗೆ ಪುಟ್ಟಣ್ಣನವರು ಶ್ರೀನಾಥ್ ಅವರ ಜೊತೆಯಲ್ಲಿ ಕಾಯ್ತಾ ಇದ್ದಾರೆ, ಚಿತ್ರ ಮುಗಿದು ಪ್ರೇಕ್ಷಕ ಹೊರಗೆ ಬಂದು ಏನನ್ನು ಹೇಳ್ತಾನೆ ಅಂತ. ಕಂಬದ ಮರೆಯಲ್ಲಿ ನಿಂತಿದ್ದಾರೆ, ಯಾರಿಗೂ ಕಾಣಿಸ್ಕೊಳ್ಬಾರ್ದು ಅಂತ. ಚಿತ್ರ ಮುಗಿದು ಪ್ರೇಕ್ಷಕ ಹೊರಗೆ ಬರ್ತಾನೆ, ಎಷ್ಟೋ ಜನರ ಕಣ್ಣಲ್ಲಿ ನೀರು, ಎಂಥ ನಿರ್ದೇಶಕರು ಪುಟ್ಟಣ್ಣ ಅನ್ನುವಂಥ ಒಂದು ಉದ್ಗಾರ. ಆ ಚಿತ್ರ ನೋಡಿದ ಸಂತೋಷ ಪ್ರೇಕ್ಷಕರ ಮುಖದಲ್ಲಿ ಕಾಣಿಸ್ತಾ ಇದೆ, ಅವರ ಮಾತುಗಳಲ್ಲಿ ಕೇಳಿಸ್ತಾ ಇದೆ. ಈ ಒಂದು ಸನ್ನಿವೇಶವನ್ನು ನೋಡಿದ ಕೂಡಲೇ ಪುಟ್ಟಣ್ಣನವರು ಭಾವ ತೀವ್ರತೆಯನ್ನು ತಾಳಲಾರದೆ ಶ್ರೀನಾಥ್ ಅವರನ್ನು ತಬ್ಬಿಕೊಂಡು ಅಳೋದಕ್ಕೆ ಶುರು ಮಾಡ್ತಾರೆ. ಗೆಲ್ಲಿಸ್ಬಿಟ್ರು ಕಣೋ ಅಣ್ಣ, ಗೆಲ್ಲಿಸ್ಬಿಟ್ರು ನನ್ನ ಅಂತ. ಮನೋವಿಜ್ಞಾನದ ಬಗ್ಗೆ, ಮನಃಶಾಸ್ತ್ರದ ಬಗ್ಗೆ, ಅದಕ್ಕೆ ನೀಡಬೇಕಾದ ಚಿಕಿತ್ಸೆಯ ಬಗ್ಗೆ ಕನ್ನಡದಲ್ಲಿ ಚಿತ್ರಗಳು ಬಂದಿರೋದು ಬಹಳ ಕಡಿಮೆ. ಎಂ ಆರ್ ವಿಠಲ್ ಅವರು ಎರಡು ಮುಖ ಚಿತ್ರದಲ್ಲಿ ಈ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅನೇಕ ಚಿತ್ರಗಳಲ್ಲಿ ಈ ರೀತಿಯ ಕಥಾವಸ್ತುವನ್ನು ನಾವು ನೋಡಿದ್ದೀವಿ, ಆದರೆ ಅವು ಬೆರಳೆಣಿಕೆಯಷ್ಟು ಚಿತ್ರಗಳು ಮಾತ್ರ. ಆ ಒಂದು ದೃಷ್ಟಿಯಿಂದ ನೋಡಿದಾಗ ಮಾನಸ ಸರೋವರ ಇವತ್ತಿಗೂ ಅಧ್ಯಯನ ಯೋಗ್ಯವಾದಂಥ ಒಂದು ಚಿತ್ರ. ಈ ಚಿತ್ರದ ಮೂಲಕ ಪುಟ್ಟಣ್ಣನವರು ಮತ್ತೆ ಚಿತ್ರರಂಗದಲ್ಲಿ ಗೆಲ್ತಾರೆ, ಆದರೆ ಆ ಗೆಲುವನ್ನು ಉಳಿಸ್ಕೊಳ್ಳೋದಕ್ಕೆ ಅವರಿಂದ ಸಾಧ್ಯವಾಗೋದಿಲ್ಲ. ಅದಕ್ಕೆ ಆರತಿಯವರು ದೂರವಾಗಿದ್ದು, ಅದರಿಂದ ಪುಟ್ಟಣ್ಣನವರು ಕುಗ್ಗಿ ಹೋಗಿದ್ದು, ಈ ಎಲ್ಲ ಕಾರಣಗಳಿಂದಾಗಿ ಕುಸಿತ ಹೋಗಿದ್ದಂಥ ಅವರ ಆರೋಗ್ಯ, ಇವೆಲ್ಲವೂ ಕಾರಣವಾಗುತ್ತೆ. ಮುಂದಿನ ಅವರ ಬೆರಳೆಣಿಕೆಯ ಚಿತ್ರಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.